ಹಾಯ್ ಫ್ರೆಂಡ್ಸ್, ಯಾರೆಲ್ಲ ನನ್ನ ವೀಡಿಯೋ ನೋಡ್ತಿದ್ದೀರೋ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನಗೆ ಲೈಕ್ ಮಾಡಿ, ನನ್ನ ವೀಡಿಯೋಗೆ ಒಂದು ಕಮೆಂಟ್ ಮಾಡಿ, ನನಗೆ ಮುಂದೆ ವೀಡಿಯೋ ಮಾಡೋಕ್ಕೆ ಸಪೋರ್ಟ್ ಮಾಡಿ.
ದಂಟಿನ ಸೊಪ್ಪು ಊರಿಂದ ತೊಗೊಬಂದಿದ್ದು. ಇವಾಗೆಲ್ಲ ನೀಟಾಗಿ ಸಣ್ಣದಾಗಿ ಹೆಚ್ಚಿಬಿಟ್ಟು ತೊಳೆಯೋಣ. ಇವತ್ತು ನಾನು ಅವರೆಕಾಳು ದಂಟಿನ ಸೊಪ್ಪು ಹಾಕಿ ನಮ್ಮ ಸ್ಟೈಲಲ್ಲಿ ಬಸ್ಸಾರು ಮಾಡ್ತಾಯಿದ್ದೀನಿ. ಬನ್ನಿ ಹಿಂಗೆ ಮಾಡೋದು ತೋರಿಸ್ತೀನಿ.
ನಾನು ಈರುಳ್ಳಿ ಬೆಳ್ಳುಳ್ಳಿನ ಎರಡನ್ನೂ ಒಂದೊಂದು ಸ್ಪೂನಿಗೆ ಚುಚ್ಚಿಬಿಟ್ಟು ನಾನು ಒಲೆ ಮೇಲೆ ಸುಟ್ಕೊಳ್ತಾಯಿದ್ದೀನಿ. ಎಣ್ಣೆಯಲ್ಲಿ ಫ್ರೈ ಮಾಡೋದ್ಕಿಂತ ಒಲೆ ಮೇಲೆ ಸುಟ್ಕೊಂಡ್ರೇ ಚೆನ್ನಾಗಿರುತ್ತೆ ಟೇಸ್ಟು. ಹಂಗಾಗಿ ನಾನು ಸುಡ್ತಾಯಿದ್ದೀನಿ.
ಇವಾಗ
ಕಾಳು ಬೆಂದಿದೆ, ಸುಟ್ಕೊಂಡೇ ಹಾಕೋದು. ಇವಾಗ ನಾನು ಟೊಮೊಟೊ ಹಸಿರು ಮೆಣಸಿನ್ಕಾಯಿ ಏನು ಬೇಯಕ್ಕೆ ಹಾಕಿದ್ದೆ ಅದನ್ನೆಲ್ಲ ಇವಾಗ ತೊಗೊತಾಯಿದ್ದೀನಿ ರುಬ್ಬೋದಕ್ಕೆ. ಟೊಮೊಟೊ ಹಸಿರು ಮೆಣಸಿನ್ಕಾಯಿ ತೊಗೊಂಡು ಅದಕ್ಕೆ ಸೊಪ್ಪು ಹಾಕ್ತೀನಿ ನಾನು. ಸೊಪ್ಪು ಫಸ್ಟೇ ಹಾಕಲ್ಲ ನಾನು, ಕಲರ್ ಚೇಂಜ್ ಆಗುತ್ತೆ ಸೊಪ್ಪು ಫಸ್ಟೇ ಹಾಕಿದರೆ. ಸೊಪ್ಪೆಲ್ಲ ಬೆಂದು ಮೆತ್ತಗಾಗಿ ಹೋಗುತ್ತೆ. ಹಂಗಾಗಿ ನಾನು ಕಾಳು ಅರ್ಧ ಬೆಂದಮೇಲೆ ನಾನು ಸೊಪ್ಪು ಹಾಕ್ತೀನಿ. ನೋಡಿ, ಇವಾಗೆಲ್ಲ ತೊಗೊಂಡಾಯ್ತು ನಾನು ಮೆಣಸಿನ್ಕಾಯಿ ಎಲ್ಲ. ಇವಾಗ ನಾನು ಸೊಪ್ಪು ಹಾಕಿದೆ. ಇವಾಗ ಸೊಪ್ಪು ಹಾಕಿದ ಮೇಲೆ ಅದನ್ನು ಇವಾಗ ಬೇಯಕ್ಕೆ ಇಡ್ತಾಯಿದ್ದೀನಿ. ಇವಾಗ ಸೊಪ್ಪು ಬೆಂದಿದೆ. ಇವಾಗ ನಾನು ರುಬ್ಬೋಕ್ಕೆ ಕಾಳು ತೊಗೊತಿದ್ದೀನಿ. ಅಂದರೆ ಸೊಪ್ಪು ಅಂತ ಜಾಸ್ತಿ ತೊಗೋಬಾರ್ದು, ಕಾಳಂತ ತೊಗೋಬೇಕು. ನಾನು ಬೆಂದಿದೆ ಇಲ್ವಾ ಅಂತ ನೋಡ ನೋಡೋಣ ಅಂತ ತೆಗೆದು ನೋಡಿದೆ, ಬೆಂದಿದೆ. ಹಂಗಾಗಿ ನಾನು ಇವಾಗ ತೊಗೊತಿದ್ದೀನಿ, ಕಾಳಂತ ತೊಗೊತಿದ್ದೀನಿ. ಕೆಳಗಡೆಯಿಂದ ತಗೊಂಡ್ರೆ ಕಾಳು ನೀಟಾಗಿ ಬರುತ್ತೆ, ಸೊಪ್ಪೆಲ್ಲ ಮೇಲೆ ತೇಲ್ತಿರುತ್ತೆ. ಹಂಗಾಗಿ ನಾನು ತೊಗೊಂಡೆ. ಇವಾಗ ಇದನ್ನು ನೀರು ಸಪ್ರೇಟು ಕಾಳು ಸಪ್ರೇಟ್ ಮಾಡಬೇಕು ಒಗ್ಗರಣೆ ಮಾಡೋಕ್ಕೆ. ನಾನಿವಾಗ ರುಬ್ಬೋಕ್ಕೆ ರೆಡಿ ಮಾಡ್ಕೊತಾಯಿದ್ದೀನಿ. ನಾನು ಜಾಸ್ತಿ ಏನೂ ಹಾಕಲ್ಲ, ಸ್ವಲ್ಪ ಜೀರಿಗೆ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದೇ ಒಂದು ಸ್ವಲ್ಪ ಹುಣಸೆಹಣ್ಣು ಹಾಕ್ತಾಯಿದ್ದೀನಿ, ಸ್ವಲ್ಪ ತೆಂಗಿನಕಾಯಿ. ಮತ್ತು ಇವಾಗ ಸುಟ್ಟಿಟ್ಕೊಂಡಿದ್ವಲ್ಲ ಈರುಳ್ಳಿ ಬೆಳ್ಳುಳ್ಳಿ ಅದನ್ನು ಹಾಕಿ, ಹಸಿರು ಮೆಣಸಿನ್ಕಾಯಿ, ಟೊಮೊಟೊ ಮತ್ತು ಕಾಳು ಅಷ್ಟೇ ಹಾಕೋದು, ಎಕ್ಸ್ಟ್ರಾ ಏನೂ ಹಾಕಲ್ಲ. ಇದನ್ನೆಲ್ಲ ಹಾಕ್ಬಿಟ್ಟು ಇದು ಸ್ವಲ್ಪ ಸುಡ್ತಿದೆ, ಜಾಸ್ತಿ ಬಿಸಿ ಇದೆ. ನಾನಿವಾಗ ಆರಿಸ್ಕೊಂಬಿಟ್ಟು ಸ್ವಲ್ಪ ಆರಿಸ್ಕೊಂಬಿಟ್ಟು ಆಮೇಲೆ ರುಬ್ತೀನಿ. ಇವಾಗ ಇವಾಗ ಆಯಿತು. ಇವಾಗ ನೋಡಿದ್ದೀನಿ, ನಾನು ರುಬ್ಬಿದ್ದೀನಿ ಇವಾಗ. ಇವಾಗ ಇದನ್ನು ಒಗ್ಗರಣೆ ಮಾಡಬೇಕು. ನಾನಿವಾಗ ಸಾಸಿವೆ ಹಾಕಿದ್ದೀನಿ, ಎಣ್ಣೆ ಹಾಕಿ. ಇವಾಗ ಎರಡೇ ಎರಡು ಹಸಿರು ಮೆ ಒಣಮೆಣ್ಸಿನ್ಕಾಯಿ ಹಾಕಿದ್ದೀನಿ, ಟೇಸ್ಟ್ ಚೆನ್ನಾಗಿರುತ್ತೆ ಅಂತ. ಇವಾಗ ಇಷ್ಟೇ ಒಗ್ಗರಣೆಗೆ, ಇನ್ನೇನು ಹಾಕಲ್ಲ. ಒಂದು ಸ್ವಲ್ಪ ಸೌಟಲ್ಲಿ ಮಿಕ್ಸ್ ಮಾಡಿಬಿಟ್ಟು ಎಣ್ಣೆಲಿ ಒಂದು ಸ್ವಲ್ಪ ಲೈಟಾಗಿ ಫ್ರೈ ಮಾಡಿ. ಇವಾಗ ನಾನು ರುಬ್ಬಿರೋ ಖಾರ ಹಾಕ್ತಾಯಿದ್ದೀನಿ. ಅದನ್ನು ಎಣ್ಣೆಲಿ ಒಂದು ಎರಡು ನಿಮಿಷ ಚೆನ್ನಾಗಿ ಫ್ರೈ ಮಾಡಿ ರುಬ್ಬಿರೋ ಖಾರನ. ಇವಾಗ ನಾನು ಕಾಳು ಏನು ಬೇಯಿಸಿ ಇಟ್ಕೊಂಡಿದ್ದೆ ಆ ನೀರು ಹಾಕ್ತೀನಿ ಇವಾಗ. ನೋಡ್ತಿರ್ಬೋದು ನೀವು, ಇನ್ನೊಂದು ಸ್ವಲ್ಪ ಗಟ್ಟಿ ಇದೆ ಸಾಂಬಾರು, ಹಾಗಾಗಿ ನಾನು ಮತ್ತೆ ಎಕ್ಸ್ಟ್ರಾ ನೀರು ನೀರು ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇವಾಗ ಒಂದು ಸ್ವಲ್ಪ ಕುದಿ ಬಂದಿದೆ. ಇವಾಗ ನಾನು ಉಪ್ಪು ಹಾಕಿ ಒಂದು ಐದು ನಿಮಿಷ ಕುದಿಯೋಕೆ ಇಡ್ತಾಯಿದ್ದೀನಿ. ಸೂಪರಾಗಿರುತ್ತೆ ಬಸ್ ಸಾಂಬಾರು. ನಾನು ಸ್ವಲ್ಪ ಖಾರ ಖಾರವಾಗಿ ಮಾಡಿದ್ದೀನಿ ಇವತ್ತು, ಸಖತ್ತಾಗಿದೆ ಬಸ್ ಸಾಂಬಾರು, ನೀವು ನೋಡ್ತಾ ಇರ್ಬೋದು. ಇವಾಗ ಸಾಂಬಾರು ರೆಡಿ ಆಯಿತು. ಇವಾಗ ನಾನು ಕಾಳು ಒಗ್ಗರಣೆಗೆ ಹಾಕ್ಕೊಳ್ತಾ ಇದ್ದೀನಿ. ಸಾಸಿವೆ ಎಲ್ಲ ಚಿಟಪಿಟ ಆದಮೇಲೆ ಇವಾಗ ನಾನು ಒಣಮೆಣ್ಸಿನ್ಕಾಯಿ ಹಾಕೊತೀನಿ ಜಾಸ್ತಿ. ನಾನು ಕಾಳು ಒಗ್ಗರಣೆಗೆ ಒಣಮೆಣ್ಸಿನ್ಕಾಯಿ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ. ಹಾಗಾಗಿ ನಾನು ಒಗ್ಗರಣೆಗೆಲ್ಲ ಜಾಸ್ತಿ ಒಣಮೆಣ್ಸಿನ್ಕಾಯಿ ಹಾಕೋದು, ಹಸಿಮೆಣ್ಸಿನ್ಕಾಯಿ ಜಾಸ್ತಿ ಯೂಸ್ ಮಾಡಲ್ಲ. ನೋಡ್ತಾ ಇರ್ಬೋದು ಇವಾಗ ಒಣಮೆಣ್ಸಿನ್ಕಾಯಿ ಈರುಳ್ಳಿ ಹಾಕಾಯಿತು. ಅದನ್ನು ಎಣ್ಣೆಲಿ ಚೆನ್ನಾಗಿ ಫ್ರೈ ಮಾಡಬೇಕು. ನಾನು ಯಾವಾಗಲೂ ಸ್ವಲ್ಪ ಉರಿಯ ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು ನೀಟಾಗಿ ಫ್ರೈ ಮಾಡಾಯಿತು. ಇವಾಗ ನಾನು ಕಾಳು ಹಾಕ್ಕೊತಿದ್ದೀನಿ, ಸಪ್ರೇಟ್ ಮಾಡಿಟ್ಟಿದ್ದೆ, ಇವಾಗ ಹಾಕ್ತಾಯಿದ್ದೀನಿ. ಅದನ್ನು ಒಂದು ಸ್ವಲ್ಪ ನೀರಿನ ಅಂಶ ಇರುತ್ತೆ ಅದರಲ್ಲಿ, ಹಾಗಾಗಿ ಅದೊಂದು ಸ್ವಲ್ಪ ನೀರಿನ ಅಂಶ ಎಲ್ಲ ಸಿಹಿಯೋ ಥರ ಉರಿ ಕಮ್ಮಿ ಇಟ್ಬಿಟ್ಟು ನಾನು ನೀಟಾಗಿ ಫ್ರೈ ಮಾಡ್ತೀನಿ. ತೆಂಗಿನಕಾಯಿ ನಾನು ಲಾಸ್ಟಿಗೆ ಆ್ಯಡ್ ಮಾಡೋದು, ಇವಾಗ ಆ್ಯಡ್ ಮಾಡ್ತಾಯಿದ್ದೀನಿ ತೆಂಗಿನಕಾಯಿ. ಮೊದಲೇ ಆ್ಯಡ್ ಮಾಡಿದರೆ ತಳ ಹಿಡಿದು ಬಿಡುತ್ತೆ ತೆಂಗಿನಕಾಯಿ, ಹಂಗಾಗಿ ಲಾಸ್ಟಿಗೆ ತೆಂಗಿನಕಾಯಿ ಹಾಕಿ ಆಮೇಲೆ ಉಪ್ಪು ಹಾಕ್ತಾಯಿದ್ದೀನಿ. ಉಪ್ಪು ನಾವು ನೋಡಿ ಹಾಕೋಬೇಕು, ಯಾಕೆಂದರೆ ಮುಂಚೆಯೇ ಹಾಕಿರ್ತೀವಿ ಕಾಳು ಬೇಯೋಕ್ಕೆ ಅಂತ, ಹಂಗಾಗಿ ಸ್ವಲ್ಪ ಹಾಕಬೇಕು. ಹಾಕಾಯಿತು. ಇವಾಗ ಕಾಳು ರೆಡಿ ಆಯಿತು, ಸಾಂಬಾರು ರೆಡಿ ಆಯಿತು.
ನೋಡಿ, ಊಟಕ್ಕೆ ಕೂತಿದ್ದೀನಿ. ಬನ್ನಿ ಊಟ ಮಾಡೋಣ. ಹೆಂಗಿದೆ ಟೇಸ್ಟ್ ಹೇಳ್ತೀನಿ ಒಂದು. ಸೂಪರಾಗೈತಿ ಬಸ್ಸಾರು. ನಮ್ಮ ಹಾಸನ ಸೈಡ್ ಬಸ್ ಸಾಂಬಾರು ಇದು. ಬೇರೆ ಕಡೆ ಹೆಂಗೆ ಮಾಡ್ತಾರೆ ಏನೋ ಗೊತ್ತಿಲ್ಲ, ನಾನು ಇದೇ ಥರನೇ ಮಾಡೋದು. ಸೂಪರಾಗೈತಿ. ನೀವು ಇದೇ ಥರ ಒಂದ್ಸಲ ಟ್ರೈ ಮಾಡಿ ನೋಡಿ.